ಈ ದಿನ ಬೆಳ್ತಂಗಡಿ ತಾಲೂಕು ಮೊಗೇರ ಹಿತಚಿಂತನ ವೇದಿಕೆ ವತಿಯಿಂದ ಮೊಗೇರ ನಕಲಿ ಜಾತಿ ಪ್ರಮಾಣ ಪತ್ರದ ಕುರಿತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದಲ್ಲಿರುವ ಮೊಗೇರರು, ಉತ್ತರ ಕನ್ನಡದಲ್ಲಿರುವಂತಹ ಮೊಗೇರ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂತಹ ಮೊಗೇರ ಜನಾಂಗದವರು, ದಕ್ಷಿಣ ಕನ್ನಡದಲ್ಲಿರುವಂತಹ ಮೊಗೇರ SC ಕ್ಯಾಟಗರಿಯಲ್ಲಿ ಬರುವಂತಹ ಸರ್ಟಿಫಿಕೇಟ್ ಅನ್ನು ಮಾಡಿ ಸರ್ಕಾರದ ಸೌಲಭ್ಯಗಳನ್ನು ದುರುಪಯೋಗ ಪಡಿಸಿಕೊಳ್ತಿರುವುದರ ಬಗ್ಗೆ ನಮ್ಮ ವಿರೋಧವನ್ನು ವ್ಯಕ್ತಪಡಿಸಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಗೋಷ್ಠಿಯಲ್ಲಿ ದಲಿತ ಮುಖಂಡರಾದಂತಹ ಅಶೋಕ್ ಕೊಂಚಾಡಿ ಅವರು ಇದ್ದಾರೆ. ಅದೇ ರೀತಿ ಬೆಳ್ತಂಗಡಿ ತಾಲೂಕು ದಕ್ಷಿಣ ಕನ್ನಡ ಜಿಲ್ಲಾ ಮೊಗೇರ ಸಂಘದ ಕಾರ್ಯದರ್ಶಿ ಆಗಿರುವಂತಹ ಜಯಪ್ರಕಾಶ್ ಕನ್ಯಾಡಿ ಅವರಿದ್ದಾರೆ. ಅದೇ ರೀತಿ ಬೆಳ್ತಂಗಡಿ ತಾಲೂಕು ಮೊಗೇರ ಹಿತಚಿಂತನ ವೇದಿಕೆಯ ಅಧ್ಯಕ್ಷರಾದ ಕೊರಗಪ್ಪ ಅಳದಂಗಡಿಯವರು, ಬೆಳ್ತಂಗಡಿ ತಾಲೂಕು ಮೊಗೇರ ಹಿತಚಿಂತನ ವೇದಿಕೆಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸುಂದರ ಇಂದಬೆಟ್ಟು, ಅದೇ ರೀತಿ ದಲಿತ ಸಂಘರ್ಷ ಸಮಿತಿ ಬೆಳ್ತಂಗಡಿಯ ಸಂಘಟನಾ ಸಂಚಾಲಕರಾಗಿರುವಂತಹ ಜಯನಾಥ್ ಕೊಯ್ಯೂರ್ರವರು, ಮೊಗೇರ ಹಿತಚಿಂತನ ವೇದಿಕೆಯ ಕೋಶಾಧಿಕಾರಿ ಜಗದೀಶ್ ಕಾಕಿಂಜಿಯವರು, ಅದೇ ರೀತಿ ಮೊಗೇರ ಮುಖಂಡರಾಗಿರುವಂತಹ ಸುಂದರ್ ಅಳದಂಗಡಿ ಹಾಗೂ ಮೊಗೇರ ಹಿತಚಿಂತನ ವೇದಿಕೆ ಬೆಳ್ತಂಗಡಿ ತಾಲೂಕಿನ ಸಂಚಾಲಕರಾದ ಎಚ್ ಮೋಹನ್, ನಾನು ಇಷ್ಟು ಜನ ನಾವಿದ್ದೇವೆ. ಈ ವಿಚಾರದ ಕುರಿತು ಮಾಹಿತಿಯನ್ನು ಅಶೋಕ್ ಕೊಂಚಾಡಿ ಅವರು ನೀಡ್ತಾರೆ.
ಇಲ್ಲಿ ಸೇರಿರ್ತಕ್ಕಂತಹ ನಮ್ಮ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಗೆಳೆಯರಿಗೂ ನಾನು ಅಶೋಕ್ ಕೊಂಚಾಡಿ ಮಾಡುವ ನಮಸ್ಕಾರಗಳು. ಬಂಧುಗಳೇ, ಇವತ್ತಿನ ದಿವಸ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿರುವಂತಹ ಅಂಶದ ಬಗ್ಗೆ ನಮ್ಮ ಮೋಹನ್ ಮಾಚಾರ್ ಸರ್ ಅವರು ನಿಮಗೆ ತಿಳಿಸಿದ್ದಾರೆ. ಇದರ ಒಳಗೆ ಏನಿದೆ, ಇದರ ಗಂಭೀರತೆ ಏನು ಮತ್ತು ವಿಚಾರಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಲಿಕ್ಕೆ ನಾನು ಬಯಸ್ತೇನೆ. ಒಂದು ಹೇಳಬೇಕಾದ್ರೆ ಮೊನ್ನೆ ಮಾರ್ಚ್ 15ನೇ ತಾರೀಕು, ಮಾರ್ಚ್ 15ನೇ ತಾರೀಕು ದಿವಸ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಮ್ಮ ಮೈಸೂರು ಪ್ರಾದೇಶಿಕ ಆಯುಕ್ತರಾದಂತಹ JC Prakash ರವರು, ಅಂದರೆ ಮೊಗೇರ ಜಾತಿಯ ಅಧ್ಯಯನದ ಬಗ್ಗೆ ಒಂದು ತಂಡವನ್ನು ಮಾಡಿತ್ತು, ಸಮಿತಿಯನ್ನು ಮಾಡಿತ್ತು. ಆ ಸಮಿತಿಯ ಅಧ್ಯಕ್ಷರು ಆ ಒಂದು ವರದಿಯನ್ನ ಮಾನ್ಯ ಮುಖ್ಯಮಂತ್ರಿಯವರಿಗೆ ಸಲ್ಲಿಕೆ ಮಾಡ್ತಾರೆ. ಸಲ್ಲಿಕೆ ಮಾಡೋ ಸಂದರ್ಭದಲ್ಲಿ ಅವರು ಪ್ರಕಟಣೆಯಲ್ಲಿ ಹೇಳ್ತಾರೆ, ಏನಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯ ಮೊಗೇರ ಸಮುದಾಯದವರಿಗೆ ಈ ಹಿಂದೆ ಸಿಗುತ್ತಿದ್ದಂತಹ ಮೀಸಲಾತಿ ಸೌಲಭ್ಯವು ನಿಲುಗಡೆಯಾಗಿರುತ್ತದೆ, ಮತ್ತೆ ಅದನ್ನು ಮರುಸ್ಥಾಪಿಸಬೇಕು. ಹಾಗೇನೆ ಪಾ ಜಾತಿಯ ಪ್ರಮಾಣ ಪತ್ರವನ್ನು ಪಡೆಯುವಲ್ಲಿ ಉಂಟಾಗಿರುವ ಗೊಂದಲವನ್ನು ಸರಿಪಡಿಸುವ ಬಗ್ಗೆ ನಡೆಸಿದ ಅಧ್ಯಯನದ ವರದಿಯನ್ನು ನಾನು ಮುಖ್ಯಮಂತ್ರಿಯವರಿಗೆ ಸಲ್ಲಿಸುತ್ತಿದ್ದೇನೆ ಅಂತಕ್ಕಂಥ ಒಂದು ಮಾತನ್ನು ಅವರು ಆ ಸಂದರ್ಭದಲ್ಲಿ ಹೇಳ್ತಾರೆ. ಈ ಬಗ್ಗೆ ನಾವು ಅವರ ಒಂದು ಮಾತೇನಿದೆ ಅದನ್ನು ನಾವು ಅತ್ಯುಗ್ರವಾಗಿ ಖಂಡನೆ ಮಾಡ್ತೇವೆ ಒಂದು. ಎರಡನೇದಾಗಿ ಸರ್ಕಾರವು ಕೂಡ ಈ ಬಗ್ಗೆ ಅವರ ನಿಲುವನ್ನು ಕೂಡ ಅವರು ಸ್ಪಷ್ಟಪಡಿಸಬೇಕಿತ್ತು, ಅದು ಕೂಡ ಸರ್ಕಾರ ಹೇಳ್ತಾ ಇಲ್ಲ. ಒಂದು ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ಬೇಕಾದ್ರೆ ನೋಡಿ, ಇಲ್ಲಿ ನಮ್ಮ ಮೋಹನ್ ಸರ್ ಹೇಳಿದಾಗೇನೆ ಒಂದೇ ಜಾತಿ ಸಬ್ದದ ಎರಡು ಜಾತಿಗಳಿದ್ದಾವೆ. ಒಂದು ಜಾತಿ ನಮ್ಮ ಮದ್ರಾಸ್ ಪ್ರಾಂತ್ಯದಲ್ಲಿದೆ. ಮದ್ರಾಸ್ ಪ್ರಾಂತ್ಯದಲ್ಲಿ ಬರ್ತಕ್ಕಂತಹ ಮೊಗೇರ್ ಅಂದ್ರೆ ಎಸ್ ಸಿಯಲ್ಲಿ ಬರ್ತಕ್ಕಂತಹ ಮೊಗೇರು ಅವ್ರು ಯಾರಂತ ಹೇಳಿದ್ರೆ ನಾವುಗಳೆಲ್ಲ ಕೂಡ ಆ ಜಾತಿಯಲ್ಲಿ ಬರ್ತೇವೆ, ಫಸ್ಟ್ ಜಾತಿಯಲ್ಲಿ ಬರ್ತೇವೆ. ನಮ್ಮ ಮುಖ್ಯ ಕಸುಬು ಏನಂತ ಹೇಳಿದ್ರೆ ಮೊಲ ಬೇಟೆ ಆಡುವಂಥದ್ದು. ಅದು ಬ್ರಿಟಿಷ್ ಸರ್ಕಾರದ ಅವಧಿಯಲ್ಲಿ ನಡೆತಕ್ಕಂಥ ಸೈಮನ್ ಕಮಿಷನ್ ವರದಿಯಲ್ಲೂ ಕೂಡ ಉಲ್ಲೇಖ ಆಗಿದೆ. ಆನಂತರ ಸ್ವತಂತ್ರೋತ್ತರ ಭಾರತದಲ್ಲೂ ಕೂಡ ಒಂದಷ್ಟು ಅಧ್ಯಯನ ಆಗಿದೆ. ಅಲ್ಲೂ ಕೂಡ ನಮ್ಮ ಜಾತಿಯ ಬಗ್ಗೆ ಉಲ್ಲೇಖ ಇದೆ. ನಾವು ಟ್ರೆಡಿಷನಲ್ಲಿ ನಾವು ಮೊಲ ಬೇಟೆ ಆಡುವಂಥದ್ದು. ಮತ್ತೆ ನಮ್ಮ ಆರಾಧನೆ ಯಾವುದಂತ ಹೇಳಿದ್ರೆ ಬ್ರಹ್ಮ ಮೊಗೇರ ಮಹಾಂಕಾಳಿ ಆರಾಧನೆ, ಅದು ಕೂಡ ಇದರಲ್ಲಿ ಅಧ್ಯಯನದಲ್ಲಿ ವರದಿಯಾಗಿದೆ. ಮತ್ತೆ ಏನಂತ ಹೇಳಿದ್ರೆ ಅಲ್ಲಿರ್ತಕ್ಕಂತಹ ಜನಾಂಗ ಯಾವುದಂತ ಹೇಳಿದ್ರೆ ಅವರು ಮೀನು ಹಿಡಿತಕ್ಕಂತಹ ಪ್ರವೃತ್ತಿಯ ಹಿನ್ನೆಲೆ ಉಳ್ಳಂತಹ ಜಾತಿಯವರು, ಬೆಸ್ತ ಸಮುದಾಯಕ್ಕೆ ಸೇರಿರುವಂಥವರು ಮೀನುಗಾರ ಮೊಗೇರರು. ಅಂದ್ರೆ ಎರಡು ಪ್ರಾಂತ್ಯ ಇರುತ್ತೆ, ಇದು ಮದ್ರಾಸ್ ಪ್ರಾಂತ್ಯ, ಅದು ಬಾಂಬೆ ಪ್ರಾಂತ್ಯ. ಅವ್ರದ್ದು ನೋಡಿ ಗೋಧಿಮಯ ಬಣ್ಣ, ದೃಢಕಾಯ ಇದೆ. ಮತ್ತೆ ಅವರ ದೇವರು ಯಾರಂತ ಹೇಳಿದ್ರೆ ತಿರುಪತಿ ತಿಮ್ಮಪ್ಪ. ಅವರು ಗೌಡ ಸಾರಸ್ವತ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಅವರು ಜನಿವಾರ ಧರಿಸ್ತಾರೆ. ಹಾಗೇನೆ ಅವರ ಮಹಾಸತಿ ದೇವರಿದ್ದಾರೆ, ತಿರುಪತಿ ತಿಮ್ಮಪ್ಪ ದೇವರು. ಮತ್ತೆ ಅವರಿಗೆ ಮಠ ಇದೆ, ಅವರದ್ದು ಡಿವೋಟಿಸ್ಗಳಿದ್ದಾರೆ. ಮತ್ತೆ ಅವರಲ್ಲಿ ಹಣವನ್ನ ಸುಡುವಂಥದ್ದು, ನಮ್ಮಲ್ಲಿ ಹಣವನ್ನ ಹೂಳುವಂಥದ್ದು. ನಮ್ಮ ಹೆಣ್ಣು ಮಗಳನ್ನು ಅಲ್ಲಿ ಕೊಡ್ಲಿಕ್ಕೆ ಆಗಲ್ಲ, ಅಲ್ಲಿ ಹೆಣ್ಣು ಮಕ್ಕಳ ಇಲ್ಲಿ ತರಲಿಕ್ಕೆ ಸಾಧ್ಯ, ವೈವಾಹಿಕ ಸಂಬಂಧ ಕೂಡ ಇಲ್ಲ. ಇಷ್ಟೆಲ್ಲ ಭಿನ್ನತೆಗಳಿರುವಾಗ ನೋಡಿ ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ 1956ನೇ ಇಸವಿಯಲ್ಲಿ ಜಾತಿ ಗಣತಿ ಆಗುತ್ತೆ. ಆ ಜಾತಿ ಗಣತಿ ಸರ್ಕಾರಕ್ಕೆ ಸಲ್ಲಿಕೆ ಆಗುತ್ತೆ. ಅಲ್ಲಿಂದ 1977ರವರೆಗೆ ಇವರು ಯಾರು ಕೂಡ ಪಾಜಾತಿ ಪ್ರಮಾಣ ಪತ್ರವನ್ನು ಪಡೀಲಿಲ್ಲ. ಅವರು ಹಿಂದುಳಿದ ವರ್ಗದಲ್ಲೇ ಜಾತಿ ಪ್ರಮಾಣ ಪತ್ರವನ್ನು ಪಡೆಯುತ್ತಿದ್ರು. ಸರ್ಕಾರಕ್ಕೆ ಒಂದು ಗಂಭೀರತೆ ಇತ್ತು ಅವಾಗ. ಏನಂತ ಹೇಳಿದ್ರೆ ಒಂದೇ ಹೆಸರಿನ ಎರಡು ಜಾತಿಗಳಿದ್ದಾವೆ, SC ST ಇರ್ತಕ್ಕಂತಹ ಮೊಗೇರ ಮೀಸಲಾತಿ ಸೌಲಭ್ಯವನ್ನು ಅವರು ಯಾವತ್ತಾದ್ರೂ ಒಂದು ದುರುಪಯೋಗ ಪಡಿಸ್ಕೊಳ್ಳುವಂತಹ ಸಂದರ್ಭ ಬರ್ಬೋದು ಅಂತಕ್ಕಂಥ ವಿಚಾರದಲ್ಲಿ ಏನು ಮಾಡಿದ್ದಾರೆ, ಕ್ಷೇತ್ರೀಯ ನಿರ್ಬಂಧವನ್ನು ಹಾಕಿದ್ರು. ಅಂದ್ರೆ ಢಾಕಾ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತು ಕೊಳ್ಳೇಗಾಲ, ಈ ಮೂರು ಜಿಲ್ಲೆಯಲ್ಲಿ ವಾಸ ಮಾಡ್ತಕ್ಕಂಥ ಮೊಗೇರರಿಗೆ ಮಾತ್ರ ಈ ಪಾಜಾತಿ ಪ್ರಮಾಣ ಪತ್ರವನ್ನು ಕೊಡಬೇಕು, ಆ ಬೇರೆ ಅಲ್ಲಿ ಕೂಡ ಇದು ಇಶ್ಯೂ ಆಗ್ಬಾರ್ದು ಅಂತ ಹೇಳಿ ಅದಕ್ಕೆ ಕ್ಷೇತ್ರೀಯ ನಿರ್ಬಂಧವನ್ನು ಹಾಕಿದ್ರು. ಕಾಲಾನಂತರದಲ್ಲಿ ಇಲ್ಲಿ ನಮ್ಮ ಮೊಗೇರರು ಬೇರೆ ಬೇರೆ ಜಿಲ್ಲೆಗಳಿಗೆ ವಲಸೆ ಹೋದ್ರು. ಅಂದ್ರೆ ಚಿಕ್ಕಮಗಳೂರು ಇರ್ಬೋದು, ಮಡಿಕೇರಿ ಇರ್ಬೋದು, ಅಥವಾ ಹಾಸನ ಇರ್ಬೋದು, ಆ ಕಡೆ ಬಳ್ಳಾರಿ ಇರ್ಬೋದು, ಬೇರೆ ಬೇರೆ ಕೆಲಸಗಳಿಗೆ ಅವರು ವಲಸೆ ಹೋದ್ರು. ಆ ಸಂದರ್ಭದಲ್ಲಿ ಅಲ್ಲಿ ನಮ್ಮವರಿಗೆ ಸರ್ಟಿಫಿಕೇಟ್ ಸಿಗುವಲ್ಲಿ ತುಂಬಾ ಸಮಸ್ಯೆ ಆಯಿತು. ಅವಾಗ ಅವ್ರು ಏನ್ ಮಾಡಿದ್ರು, ಮನವಿ ಮಾಡಿ ಸರ್ಕಾರಕ್ಕೆ ಮನವಿ ಮಾಡಿದಾಗ ಫಸ್ಟ್ ಟೈಮ್ 1976ರಲ್ಲಿ ಸರ್ಕಾರ ಕ್ಷೇತ್ರ ನಿರ್ಬಂಧವನ್ನು ತೆಗೆದುಹಾಕಿತು. ತೆಗೆದುಹಾಕಿದ ಸಂದರ್ಭ ಒಂದು ಏನಂತ ಹೇಳ್ತಾರೆ, ಡ್ಯಾಮಿನ ಗೇಟ್ ಓಪನ್ ಆಗ್ತದೆ ನೋಡಿ, ಗೇಟ್ ಓಪನ್ ಆದಾಗ ಯಾವ ರೀತಿ ನೀರು ಹರಿದುಕೊಂಡು ಹೋಗುತ್ತೆ, ಆ ರೀತಿಯಲ್ಲಿ ಈ ಓಪನ್ ಆದಾಗ ಅಲ್ಲಿನ ಮೀನುಗಾರರ ಮೊಗರು ಏನ್ ಮಾಡಿದ್ರು, ಫಸ್ಟ್ ಪ್ರಥಮ ಬಾರಿಗೆ ನೋಡಿ ನಾನು ಇಲ್ಲಿಗೆ ನಿಮ್ಗೆ ದಾಖಲೆಯನ್ನು ಪ್ರೊಡ್ಯೂಸ್ ಮಾಡ್ತೇನೆ. ಅವರು ಕಲ್ತಂತ ಶಾಲೆಗಳಿಗೆ ಹೋಗ್ತಾರೆ. ಅವರು ಕಲ್ತಂತ ಶಾಲೆಗಳಿಗೆ ಹೋಗಿ ಏನ್ ಮಾಡ್ತಾರೆ, ಅವರ ದಾಖಲಾತಿಯಲ್ಲಿ ತಿದ್ದುಪಡಿ ಮಾಡ್ತಾರೆ. ಮೊಗವೀರ ಇದ್ದ ಕಡೆ ಬ್ರ್ಯಾಕೆಟ್ ಹಾಕಿ ಮೊಗೇರ್ ಅಂತ ಹಾಕ್ತಾರೆ.
ಮೊಗೇರಿದ್ದ ಕಡೆ ಪಾಜಾತಿ ಅಂತ ಸೇರಿಸ್ತಾರೆ. ಇದೆಲ್ಲ ದಾಖಲಾತಿಯನ್ನು ಮಾಡಿಕೊಂಡು ಅವರು ಜಾತಿ ಪ್ರಮಾಣ ಪತ್ರವನ್ನು ಪಡಿತಾರೆ. 76ರಲ್ಲಿ ಭಟ್ಕಳದಲ್ಲಿ ಜಾತಿ ಪ್ರಮಾಣ ಪತ್ರ ಇಶ್ಯೂ ಆಗುತ್ತೆ. ಆ ನಂತರ ಸಿರ್ಸಿ, ಹೊನ್ನಾವರ, ಕಾರವಾರ ಎಲ್ಲ ಕಡೆ ಕೂಡ ವ್ಯಾಪಕವಾಗಿ ಹರಡಿಕೊಂಡು ಇಲ್ಲಿವರೆಗೆ ಸುಮಾರು 10,000ಕ್ಕಿಂತಲೂ ಮೇಲ್ಪಟ್ಟು ಜಾತಿ ಪ್ರಮಾಣ ಪತ್ರವನ್ನು ಪಡ್ಕೊಂಡ್ರು. KAS, IAS, doctor, engineers, judge ಕೂಡ ಆಗಿದ್ದಾರೆ. ಸರ್ಕಾರದ ಬೇರೆ ಬೇರೆ ಇಲಾಖೆಗಳಲ್ಲಿ ಸೇರಿಕೊಂಡಿದ್ದಾರೆ. ಇಲ್ಲಿವರೆಗೆ ಅಂತ ಹೇಳಿದ್ರೆ ನಮ್ಮ ಸಬಲೀಕರಣಕ್ಕಾಗಿ ಯಾವ ನಿಗಮಗಳಲ್ಲಿ ನಮಗೆ ಅನುದಾನ ಕೊಡ್ತಾರೆ ಆ ಎಲ್ಲ ಅನುದಾನವನ್ನು ಬಾಚಿಕೊಂಡಿದ್ದಾರೆ. ಯಾರು? ಮೀನುಗಾರ ಮೊಗೇರರು. ಎಲ್ಲಿವರೆಗೆ ಅಂದ್ರೆ ರಾಜಕೀಯ ಮೀಸಲಾತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಜಯಶ್ರೀ ಮೊಗೇರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದರು ಅಲ್ಲಿ ಭಟ್ಕಳದಲ್ಲಿ. ಆನಂತರ ಜಯವಂತ್, ವಿವೇಕಾನಂದ ವೈದ್ಯ, ಈಗಿರುವಂತ ಮಾಂಕಾಳ್ ವೈದ್ಯ ಸಚಿವರು, ಅವರು ಹಿಂದೆ ಜಿಲ್ಲಾ ಪಂಚಾಯತ್ನಲ್ಲಿ ಕಂಟೆಸ್ಟ್ ಮಾಡುವಾಗ SC ಜಾತಿ ಪ್ರಮಾಣ ಪತ್ರದಲ್ಲಿ ಅವರು ಆಯ್ಕೆಯಾದರು. ಈಗ ಅವರು ಪ್ರವರ್ಗದಲ್ಲಿ ನಿಂತಿದ್ದಾರೆ. ಎಲ್ಲಿವರೆಗೆ ದುರಂತ ನೋಡಿ, ಎಲ್ಲ ರೀತಿಯಲ್ಲೂ ಕೂಡ ಅವರು ಈ ಮೀಸಲಾತಿಯನ್ನ ಕೊಳ್ಳೆ ಹೊಡೆದ್ರು. ಹಾಗಾಗಿ ಅಲ್ಲಿನ ಬೇರೆ ನಮ್ಮ ಪರಿಶಿಷ್ಟ ಜಾತಿಯ ಇತರ ಸಮುದಾಯದವರು ಇದರ ಬಗ್ಗೆ ದೊಡ್ಡ ಹೋರಾಟವನ್ನು ಮಾಡಿದರು, ಪ್ರತಿಭಟನೆ ಮಾಡಿದರು. ಆನಂತರ 2002ರಲ್ಲಿ ನಮ್ಮ ಕಾಗೋಡು ತಿಮ್ಮಪ್ಪರವರು ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದಾಗ ಸರ್ಕಾರಕ್ಕೆ ಅವರೊಂದು ಮಾಹಿತಿಯನ್ನು ಹೇಳ್ತಾರೆ, ಈ ಬಗ್ಗೆ ಅಧ್ಯಯನ ಆಗಬೇಕು ಅಂತ ಹೇಳಿ. ಈ ಬಗ್ಗೆ ಅಧ್ಯಯನ ಆಗ್ಬೇಕಂತ ಹೇಳಿದ್ರೆ ಮೈಸೂರು ಯೂನಿವರ್ಸಿಟಿಗೆ ಜವಾಬ್ದಾರಿಯನ್ನು ಕೊಡುತ್ತೆ. ಅದರಲ್ಲಿ ಮಾನವಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದಂಥ ಪ್ರೊಫೆಸರ್ HK ಭಟ್ರವರು ಇದರ ಒಂದು ಅಧ್ಯಕ್ಷತೆಯನ್ನು ವಹಿಸಿ ಅಧ್ಯಯನ ಶುರುವಾಗುತ್ತೆ. ಎರಡು ಜಿಲ್ಲೆ ಕೂಡ ಅಧ್ಯಯನ ಸಮಿತಿ ನಮ್ಮಲ್ಲಿ ಕೂಡ ಬಂದಿದೆ. ತಲಪಾಡಿ, ಸುರತ್ಕಲ್, ಮತ್ತೆ ಈ ಕಡೆ ಉಡುಪಿ ಎಲ್ಲ ಕಡೆ ಕೂಡ ಅವರು ಬಂದು ಅಧ್ಯಯನ ಮಾಡಿದ್ದಾರೆ. ಮಾಡುವಾಗ ಅವರಿಗೆ ಕಂಡದ್ದು ನಾನು ಆಗ್ಲೇ ಹೇಳಿದ ಹಾಗೆ ನಾವು ಕಪ್ಪು ವೈಬಣ್ಣ, ಅವರು ಗೋಧಿ ವೈಬಣ್ಣ, ನಮ್ಮ ವೈವಾಹಿಕ ಸಂಬಂಧ ಇಲ್ಲ, ಇದೆಲ್ಲವೂ ಕೂಡ ವರದಿ ಕೊಟ್ಟಿದ್ದಾರೆ. ಇದರ ಆಧಾರದಲ್ಲಿ 2008ರಲ್ಲಿ ಸರ್ಕಾರ ಒಂದು ತೀರ್ಮಾನಕ್ಕೆ ಬರುತ್ತೆ. ಏನಂತ ಹೇಳಿದ್ರೆ ಭಟ್ಕಳದಲ್ಲಿ ವಾಸ ಮಾಡ್ತಕ್ಕಂಥ ಮೊಗೇರರು ಅವರು ಪ್ರವರ್ಗ ಒಂದರಲ್ಲಿ ಬರ್ತಕ್ಕಂಥ ಮೊಗೇರರು, ನಾವು ನಿಜವಾಗಿ ಕೂಡ ನಾವು ನೈಜ ಮೊಗೇರರು ಪಾಜಾತಿಯಲ್ಲಿ ಬರ್ತೇವೆ ಅಂತಕ್ಕಂಥ ಒಂದು ವರದಿಯನ್ನು ಕೊಡ್ತಾರೆ ಅವರು. ಇದರ ಆಧಾರದಲ್ಲಿ ಸರ್ಕಾರ ಒಂದು ನೋಡಿ ಒಂದು ಆದೇಶನ ಹೊರಡಿಸುತ್ತೆ. ಏನಂತ ಹೇಳಿದ್ರೆ 2010ರಿಂದ ಯಾರಿಗೂ ಕೂಡ ಅಲ್ಲಿ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ. ಆ ನಂತರ ಯಾರ್ಯಾರು ಕಳ್ಳ ಮಾರ್ಗದಲ್ಲಿ ಎಸ್ ಸರ್ಟಿಫಿಕೇಟ್ ಅನ್ನು ತಗೊಂಡಿದ್ದಾರೆ ಅವರ ಮೇಲೆ FIR ದಾಖಲಾಗುತ್ತೆ, ಕ್ರಿಮಿನಲ್ ಕೇಸ್ ಆಗುತ್ತೆ. ಇದಕ್ಕೆ ಹೆದರಿಕೊಂಡಂತ ಮೀನುಗಾರ ಮೊಗೇರು ಏನ್ ಮಾಡ್ತಾರೆ, ಅವರು ನ್ಯಾಯಾಂಗದ ಒಂದು ಬಾಗಿಲನ್ನು ತಟ್ತಾರೆ. ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅವರು ಅರ್ಜಿಯನ್ನು ಹಾಕ್ತಾರೆ. ಅರ್ಜಿಯನ್ನು ಹಾಕಿದಾಗ ಉಚ್ಚ ನ್ಯಾಯಾಲಯದಲ್ಲಿ ಕೇಳ್ತಾರೆ, ನೋಡಿ ನೀವು ನಿಜವಾಗಿ ಕೂಡ ನೈಜ ಪರಿಶಿಷ್ಟರಾದ್ರೆ ಪ್ರೊಫೆಸರ್ HK ಭಟ್ರವರು ಕೊಟ್ಟಿರ್ತಕ್ಕಂಥ ವರದಿಯನ್ನ ನೀವು ಸ್ವೀಕರಿಸ್ಬೇಕು ತಾನೆ, ನೀವು ಯಾಕೆ ಈ ವರದಿಯನ್ನ ವಿರೋಧಿಸಿ ನೀವು ಇಲ್ಲಿಗೆ ಇಟ್ಟಾಕ್ತೀರಿ ನೀವು ಅಂತ ಕೇಳಿದಾಗ ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಆಗದಂತ ಮೀನುಗಾರರ ಮೊಗೇರರು ಆ ರಿಟ್ ಅಪೀಲನ್ನೇ ಅವರು ಮತ್ತೆ ವಾಪಸ್ ತಗೊಳ್ತಾರೆ. ಅಲ್ಲಿ ತೆಕ್ಕೊಂಡು ನಂತರ ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ದಿನಕರ ಬೈದಿನ ಮಾನ್ಯ ಮತ್ತು ವಿಘ್ನೇಶ್ವರ ಗುಂಡು ಅಂತ ಇವರ ಇಬ್ಬರ ಪ್ರಕರಣದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೋಡಿ, ಜಾತಿ ಪ್ರಮಾಣ ಪತ್ರ ಸಂಬಂಧಪಟ್ಟಂತಹ ಏನೇನು ತಕರಾರುಗಳಿದೆ ಅದನ್ನ ಪರಿಹರಿಸುವಂತಹ ಒಂದು ಅಧಿಕಾರ ಇರುವಂತಹ ಜಾತಿ ಪರಿಶೀಲನಾ ಸಮಿತಿಯ ಅಧ್ಯಕ್ಷರು ಜಿಲ್ಲಾ ಕಲೆಕ್ಟರ್ಗೆ ಕೊಟ್ಟಿದ್ದೇವೆ ನಾವು, ಹಾಗಾಗಿ ಜಿಲ್ಲಾ ಕಲೆಕ್ಟರ್ ಇದನ್ನ ಪರಿಹರಿಸಬೇಕಂತಕ್ಕಂಥ ಒಂದು ಆದೇಶವನ್ನು ಕೂಡ ಯಾರು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿದೆ. ಎಲ್ಲೂ ಕೂಡ ಯಾವ ನ್ಯಾಯಾಧಿಕರಣ, ಹೈದರಾಬಾದ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಉಚ್ಚ ನ್ಯಾಯಾಲಯ ಇರ್ಬೋದು, ಎಲ್ಲ ನ್ಯಾಯಾಧಿಕರಣ ಪೀಠ ಕೂಡ ಇವರ SC ಅಂತ ಎಲ್ಲೂ ಕೂಡ ಹೇಳಲಿಲ್ಲ. ಆದರೆ ಈಗ ಅವರು PL ಹಾಕಿದ್ದಾರೆ, ಮಾನ್ಯ ಹೈಕೋರ್ಟ್ಗೆ PL ಹಾಕಿದ್ದಾರೆ. ಅಂದ್ರೆ ನಮಗೆಲ್ಲ ಅನ್ಯಾಯ ಆಗಿದೆ ಅಂತ ಹೇಳಿ ಈಗ ಸರ್ಕಾರ ಇದು ಕೋರ್ಟ್ನಲ್ಲಿ ನಡೀತಾ ಉಂಟು. ಈ ರೀತಿಯಾಗಿ ಒಂದು ವಿಚಾರ ಇದೆ. ಇನ್ನೊಂದು ಏನಂತ ಹೇಳಿದ್ರೆ, 2022ನೇ ಸಾಲಿನಲ್ಲಿ ಅವರು ಭಟ್ಕಳದಲ್ಲಿ ಮಾನ್ಯ ಸಹಾಯಕ ಆಯುಕ್ತರ ಒಂದು ಕಚೇರಿ ಎದುರುಗಡೆ ಒಂದೂವರೆ ವರ್ಷದ ಕಾಲ ದೊಡ್ಡ ಪ್ರತಿಭಟನೆ ಮಾಡಿದ್ರು. ಮಕ್ಕಳನ್ನ, ಹೆಂಗಸರನ್ನ, ಹಿರಿಯರನ್ನ ಎಲ್ಲ ಕರ್ತಂದು ಪ್ರತಿಭಟನೆ ಮಾಡಿದ್ರು. ಈ ಪ್ರತಿಭಟನೆಗೆ ಎಂತ ನಮ್ಮ ಆಗಿನ ಸರ್ಕಾರ, ನಾನು ಯಾರ ಏನಂತ ಹೇಳ್ತಾರೆ ನಿಮ್ಗೆ ಗೊತ್ತಿದೆ, ಆಗಿನ ಸರ್ಕಾರ ಏನು ಮಾಡುತ್ತೆ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗ್ತದೆ, ಅವರ ಪ್ರತಿಭಟನೆಯನ್ನು ಆಲಿಸ್ತದೆ, ಮತ್ತೆ ಪುನಃ ಅಧ್ಯಯನ ಸಮಿತಿಯನ್ನ ಮತ್ತೆ ರಚನೆ ಮಾಡ್ತದೆ. ಈ ಅಧ್ಯಯನ ಸಮಿತಿಯ ಅಧ್ಯಕ್ಷರು ಯಾರಂತ ಹೇಳಿದ್ರೆ JC Prakash ರವರು, ಮಾನ್ಯ ಕುಮಾರ್ IAS ಮಂಗಳೂರಿನ ನಮ್ಮ ಚೀಫ್ ಸೆಕ್ರೆಟರಿ ಆಗಿದ್ದರು ಅವರು, ಮತ್ತೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸಮಾಜ ಕಲ್ಯಾಣ ಅಧಿಕಾರಿ, ಮತ್ತೆ ಅಲ್ಲಿನ ಹಿಂದೂ ವರ್ಗಗಳ ಕಲ್ಯಾಣಾಧಿಕಾರಿ, ಇವರೆಲ್ಲ ಈ ಸಮಿತಿಯಲ್ಲಿದ್ದಾರೆ. ನೋಡಿ, ಈ ಸಮಿತಿ ಭಟ್ಕಳಕ್ಕೆ ಹೋಗುತ್ತೆ, ಭಟ್ಕಳದಲ್ಲಿ ಅಧ್ಯಯನ ಮಾಡುತ್ತೆ. ಅಧ್ಯಯನ ಮಾಡುವಾಗ ನೋಡಿ ಮೀನುಗಾರ ಮೊಗೇರು ಯಾವ ರೀತಿಯಾದಂಥ ಒಂದು ಪ್ರಹಸನ ಮಾಡಿದ್ದಾರೆ ಅಂತ ಹೇಳಿದ್ರೆ, ನೋಡಿ, ನಮ್ಮ ಕುಲದೇವರಿಗೆ ನಾವು ಬಿಲ್ಲು ಬಾಣ ಕೊಡ್ತೇವೆ, ನಿಮ್ಗೆ ಗೊತ್ತಿದೆ. ನಮ್ಮ ಮೂವೇರ್ ಮುಗೇರ್ಲ ಅಂತ ಹೇಳ್ತೇವೆ. ಮೂವೇರ್ ಮುಗೇರ್ಲಿಗೆ ನಾವು ಏನಂತ ಹೇಳಿ ಬಿಲ್ಲು ಬಾಣ ನಮ್ದು ಟ್ರೆಡಿಷನ್, ಅದರ ಟ್ರೇಡ್ ಮಾರ್ಕ್ ಅದು ನಮ್ದು. ಈ ಬಿಲ್ಲು ಬಾಣವನ್ನ ಎಲ್ಲಿಂದಲೋ ಪರ್ಚೇಸ್ ಮಾಡಿ ಈ ಅಧ್ಯಯನ ಸಮಿತಿ ಬರುವಾಗ ಮನೆಯಲ್ಲಿ ಇಟ್ಕೊಂಡಿದ್ರು ಅವರು ಮೊನ್ನೆ ಬಿಲ್ಲು ಬಾಣವನ್ನ, ಅಂದ್ರೆ ನಾವು ಮುಗಿಯರು ಅಂತ ಹೇಳ್ಕೊಳ್ಳಿಕ್ಕೆ. ಮತ್ತೆ ನಾವೇನು ರವಕೆ ಇಲ್ಲದಂತ ಬಟ್ಟೆಯನ್ನು ನಾವು ಹಾಕ್ತಾ ಇಲ್ಲ, ಕುಡುಮಿ ಜನಾಂಗ ಹಿಂದೆ ಎಲ್ಲ ಹಾಕ್ತಾ ಇತ್ತು, ನಾವು ಹಾಕ್ಲಿಲ್ಲ. ನಾವು ರವಕೆ ಇಲ್ಲದ ಸೀರೆ ನೋಡ್ಕೊಳ್ತೇವೆ ಅಂತ ಒಂದು ಪ್ರತಿಬಿಂಬಿಸ್ಲಿಕ್ಕೆ ಆ ಹಿರಿಯರನ್ನ ಕರೆತಂದು ಎಲ್ಲ ರವಕೆ ಇಲ್ಲದ ಸೀರೆಯನ್ನು ಉಟ್ಕೊಂಡು ಅಲ್ಲಿ ನಿಲ್ಲಿಸಿದ್ದಾರೆ. ನಾವು ಮುಗಿಯರು ನೋಡಿ, ನಮ್ಮ ಬಿಲ್ಲು ಬಾಣ ಇದೆ ನೋಡಿ, ಇಲ್ಲಿ ನೋಡಿ ಅಂತ ಹೇಳಿ ಇಟ್ಟಿದ್ದಾರೆ. ಈ ತರದ ಪ್ರಹಸನ ಮಾಡಿದ್ದಾರೆ. ಇನ್ನೊಂದು ಮುಂದುವರೆದು ಈ ಅಧ್ಯಯನ ಸಮಿತಿ ಮೀನುಗಾರರ ಜೊತೆ ಒಂದು ಸಂವಾದವನ್ನು ಏರ್ಪಡಿಸುತ್ತೆ ಭಟ್ಕಳದಲ್ಲಿ. ಸಂವಾದವನ್ನು ಏರ್ಪಡಿಸಿದಾಗ ನೋಡಿ, ನಿಮ್ಮಲ್ಲಿ ಹೆಣ್ಮಕ್ಕಳನ್ನ ತೆಕೊಳ್ಳುವಂಥದ್ದು ಕೊಡುವಂಥದ್ದು ಏನೋ ಸಂಪ್ರದಾಯ ಉಂಟಂತ ಕೇಳ್ತಾರೆ ಅಧ್ಯಯನ ಸಮಿತಿಯವರು. ಕೇಳುವಾಗ ಯಾರೋ ಒಬ್ಬ ಪುಣ್ಯಾತ್ಮ ಏನ್ ಹೇಳ್ತಾನೆ, ಇಲ್ಲ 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 ನಾವು ಮದುವೆ ಮಾಡ್ಕೊಳ್ಳಲ್ಲ ಅಂತ ಒಬ್ಬ ಹೇಳ್ತಾನೆ.
ಹೇಳ್ತಾರೆ. ಹೇಳಿದಾಗ ಎಲ್ಲ ಸೇರಿದಂಥ ಮೀನುಗಾರ ಮೊಗೆಯರು ಇವನನ್ನ ಸೇರಿ ಎಲ್ಲ ಕುಟ್ಟಿ ಹಾಕಿದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನ್ ಸತ್ಯವನ್ನು ಹೇಳ್ತೀನಿ ನೀನು ಅಂತ, ಮದುವೆ ಆಗ್ಬೇಕಂತ ಹೇಳ್ಬೇಕಿತ್ತು ನೀನು, ಇಲ್ಲ ಅಂತ ನೀನು ಯಾಕೆ ಹೇಳಿದೆ ಅಂತ ಹೇಳಿ. ಅಂದ್ರೆ ಸತ್ಯ ಅದು ಹೊರಗೆ ಬರಲೇಬೇಕಲ್ವಾ? ಈ ರೀತಿಯಾಗಿ ಮತ್ತೆ ಇಲ್ಲಿನ ಮೊಗವೀರರು ಏನಿದ್ದಾರೆ, ಇಲ್ಲಿನ ಮೊಗವೀರರು ಆ ಥರದ ಕೆಲಸ ಮಾಡಿಲ್ಲ. ನಾವು ಅದನ್ನ ಅಭಿಮಾನದಿಂದ ಹೇಳ್ತೇವೆ, ಇಲ್ಲಿನ ಮೊಗವೀರರು ಮಾಡಿಲ್ಲ. ಆದ್ರೆ ಅವರವರ ಒಳಗಡೆ ಇಲ್ಲಿನ ಮೊಗವೀರ ಅಲ್ಲಿನ ಮೊಗವೀರ ಅವರೊಟ್ಟಿಗೆ ವೈವಾಹಿಕ ಸಂಬಂಧ ಇದೆ. ಹಾಗಾಗಿ ಈ ಎಲ್ಲ ವಿಚಾರದ ಮಧ್ಯೆ ನಾನು ಹೇಳಿಕೆ ಬಯಸುವಂತ ನೋಡಿ, ಇಲ್ಲಿ ನಾವು ಹೇಳಬೇಕಾದ್ರೆ ಒಂದು ಮೀಸಲಾತಿಯ ಪರಿಕಲ್ಪನೆ ಏನು, ಮೀಸಲಾತಿಯ ಪರಿಕಲ್ಪನೆ ಏನಂತ ಹೇಳಿದ್ರೆ, ಸಾಮಾಜಿಕವಾಗಿ ಯಾರು ಅಸ್ಪೃಶ್ಯತೆಗೆ ಒಳಗಾಗಿದ್ದಾರೆ, ಶೋಷಣೆಗೆ ಒಳಗಾಗಿದ್ದಾರೆ ಅಂತ ಸಮುದಾಯ ಮೇನ್ ಸ್ಟ್ರೀಮ್ಗೆ ಬರಬೇಕು, ಅವರಿಗೆ ಈ ಮೀಸಲಾತಿಯ ಊರುಗೋಲಿನ ಅಗತ್ಯ ಇದೆ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಉದಾತ್ತವಾದಂಥ ಆಶಯದ ಒಳಗಡೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ನೋಡಿ, ಅಸ್ಪೃಶ್ಯತೆ, ಅವರಿಗೆ ಅಸ್ಪೃಶ್ಯತೆ ಏನಾದ್ರೂ ಅನುಭವ ಉಂಟಾ ಅವರಿಗೆ? ಅವರು ಸ್ಪೃಶ್ಯ ಜನಾಂಗ, ನಮಗೆ ಅಸ್ಪೃಶ್ಯತೆ ಎಲ್ಲ ಅನುಭವಗಳಾಗಿದ್ದಾವೆ, ಈಗಲೂ ಕೂಡ ಆಗ್ತಾ ಉಂಟು. ಹಾಗಾಗಿ ಮೀಸಲಾತಿಯ ಅನ್ನತಕ್ಕಂಥದ್ದು ಇದು ಸಿಕ್ಕಿ ಸಿಕ್ಕಿದವರಿಗೆ ಕೊಡುವಂತಹ ಒಂದು ಸಾಧನ ಅಲ್ಲ ಅದು. ಹಾಗಾಗಿ ಯಾವ ಸಮುದಾಯ ವಂಚನೆಗೆ ಒಳಗಾಗಿದೆ ಆ ಸಮುದಾಯಕ್ಕೆ ಕೊಡುವಂತಹ ಒಂದು ಅದು ಅವಕಾಶ ಇಲ್ಲಿ ದುರುಪಯೋಗ ಆಗ್ತಾ ಉಂಟು. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಎಲ್ಲ ಕೆಲವು ಜಾತಿಗಳೆಲ್ಲ, ಕೆಲವು ಜಾತಿಗಳು ಮೀಸಲಾತಿಯನ್ನ ತಗೊಳ್ಳಿಕ್ಕೆ, ಎಸ್ ಸರ್ಟಿಫಿಕೇಟ್ ಅನ್ನು ಪಡ್ಕೊಳ್ಳಿಕ್ಕೆ ಮುಂದೆ ಬರ್ತಾ ಉಂಟು. ನೋಡಿ, ಇಲ್ಲಿ ಬೇಡ ಜಂಗಮ ಪ್ರಶ್ನೆ ಬಂತು. ಇಲ್ಲಿ ನೋಡಿ, ಕುರುಬರು ಕೂಡ ಇವಾಗ SC ಪಟ್ಟಿಗೆ ಬರ್ಲಿಕ್ಕೆ ಮೊನ್ನೆೊಬ್ರು ಹೇಳ್ತಾರೆ, ಪೊಲೀಸ್ ಅಧಿಕಾರಿ ನನ್ನ ಹತ್ರನೇ ಹೇಳುವಂಥದ್ದು, ಪೊಲೀಸ್ ಅಧಿಕಾರಿ ಅವರು, ಸದ್ಯಕ್ಕೆ ನಾವು ನಿಮ್ಮ ಜಾತಿಗೆ ಬರ್ತೇವೆ ಅಂತ, ನಿಮ್ಮೊಟ್ಟಿಗೆ ನಾವು ಕೂಡ ಬರ್ತೇವೆ ಅಂತ. ದುರಂತ ನೋಡಿ, ಅದು ನನ್ನ ಹತ್ರನೇ ಹೇಳುವಂಥದ್ದು ಅವರು ಅಧಿಕಾರಿಯೊಬ್ಬರು. ಹಾಗಾದ್ರೆ ಇಲ್ಲಿ ಯಾಕೆ ಬರಬೇಕು? ಇಲ್ಲಿ ಮೀಸಲಾತಿಯನ್ನ ಪಡ್ಕೊಳ್ಳಿಕ್ಕೆ ಆ ಒಂದು ದುರುದ್ದೇಶ ಇಟ್ಕೊಂಡು ಬರ್ಬೋದು. ಹಾಗಾಗಿ ಇದು ನಿಲ್ಬೇಕು, ಈ ರೀತಿಯಾಗಿ ಆಗ್ಬಾರ್ದು. ಮತ್ತೆ ನಾನು ಹೇಳುವಂಥದ್ದು ಏನಂತ ಹೇಳಿದ್ರೆ, ಸರ್ಕಾರಕ್ಕೆ ಜವಾಬ್ದಾರಿ ಇದೆ. ಒಂದೊಮ್ಮೆ ಅಧ್ಯಯನ ಆಗಿದೆ, ಆ ಅಧ್ಯಯನದ ವರದಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಉಂಟು. ಮತ್ತೊಂದು ಅಧ್ಯಯನ ಸಮಿತಿಯನ್ನು ಮಾಡುವಂತ ಔಚಿತ್ಯ ಏನಿತ್ತು? ಇದು ಏನಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಓಲೈಕೆ ಮಾಡುವಂತಹ ಒಂದು ಹುನ್ನಾರ. ಹಾಗಾಗಿ ಇದು ಆಗ್ಬಾರ್ದು, ಓಲೈಕೆ ಅನ್ನುವಂತಹದ್ದು ಆಗ್ಬಾರ್ದು ಇಲ್ಲಿ. ಮತ್ತೆ ಏನಂತ ಈ ತರದ ಒಂದು ವರದಿಯನ್ನು ಅವರು ಈಗ ನೀವು ಹೇಳುವುದು ಆ ವರದಿಯಲ್ಲಿ ಏನಿದೆ ಅಂತ, ಆ ವರದಿಯಲ್ಲಿ ಏನಿದೆ ಏನಿಲ್ಲ ಅಂತ ಪ್ರಶ್ನೆ ಅಲ್ಲ. ಆ ವರದಿಯನ್ನ ಸರ್ಕಾರ ಸ್ವೀಕಾರ ಮಾಡಲೇಬಾರ್ದು. ಯಾಕಂದ್ರೆ ಒಂದ್ಸಲ ಅಧ್ಯಯನ ಆಗಿದೆ, ಒಬ್ಬ ನನ್ನ ಜಾತಿ, ನಾನು ಮುಗೇರ ಜಾತಿಗೆ ಸೇರಿದವನು, ನನ್ನ ಜಾತಿ ಅದು ಕಾಲ ಕಾಲಕ್ಕೆ ಬದಲಾಗುತ್ತಾ? ಬದಲಾಗುವುದಿಲ್ಲ. ಹುಟ್ಟಿದಾಗಿನಿಂದ ಬಂದಿರುವಂತಹ ಜಾತಿ ಸ್ಟಿಲ್ ಡೆತ್ ಅನ್ನಕ್ಕೆ ಇರುತ್ತೆ ನಮಗೆ, ಹಾಗಾಗಿ ಬದಲಾಗುವುದಿಲ್ಲ. ಹಾಗಾಗಿ ಒಮ್ಮೆ ಅಧ್ಯಯನ ಆಗಿದೆ, ಅದನ್ನೇ ಯಥಾವತ್ತಾಗಿ ಮುಂದುವರಿಸಬೇಕು. ಈ ಅಧ್ಯಯನ ವರದಿಯನ್ನು ಈಗಿನ ಸರ್ಕಾರ ಅದನ್ನು ತಿರಸ್ಕಾರ ಮಾಡಬೇಕು. ತಿರಸ್ಕಾರ ಮಾಡಿ ಈಗ ಚುನಾವಣೆ ನೀತಿ ಸಂಹಿತೆ ಇದೆ, ಚುನಾವಣೆ ಕಳೆದ ನಂತರ ಸರ್ಕಾರ ತನ್ನ ಧೋರಣೆಯನ್ನು ತಿಳಿಸಬೇಕು. ಒಂದು ವೇಳೆ ಸರ್ಕಾರ ಆ ವರದಿಯನ್ನು ಜಾರಿ ಮಾಡಿದರೆ ಖಂಡಿತ ಕೂಡ ನಮ್ಮ ಸಿಟ್ಟು ಖಂಡಿತ ಕೂಡ ಅದು ಹೋರಾಟದ ರೂಪವಾಗಿ ಅದು ಮಾರ್ಪಡಿಸದೆ. ಹಾಗಾಗಿ ಈ ಒಂದು ಹೋರಾಟಕ್ಕೆ ಸರ್ಕಾರ ಅನುವು ಮಾಡಿ ಕೊಡಬಾರ್ದು ಅಂತಕ್ಕಂಥ ಮನವಿಯನ್ನು ಈ ಮುಖೇನ ನಾನು ಮಾಡಲಿಕ್ಕೆ ಬಯಸ್ತೇನೆ. ಇಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ನಾನು ಹಂಚುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮ್ಮದು ಅಂದರೆ ಒಂದು 2 ಲಕ್ಷಕ್ಕಿಂತ ಮೇಲೆ ಇದೆ ಮೊಗೇರ ಜಾತಿ. ಢಾಕಾ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತು ಇವಾಗ ನಾವು ಕೊಡಗು ಜಿಲ್ಲೆಗೆ ಹೋಗಿದ್ದೇವೆ, ಹಾಸನ ಜಿಲ್ಲೆಗೆ ಹೋಗಿದ್ದೇವೆ, ಸಕಲೇಶ್ಪುರ ಮತ್ತು ಸ್ವಲ್ಪ ಚಿಕ್ಕಮಗಳೂರು, ಕಾಸರಗೋಡು ಬೇರೆ ಸ್ಟೇಟು. ಮತ್ತೆ ಇಲ್ಲಿ ಸ್ವಲ್ಪ ಬೆಂಗಳೂರಿನಲ್ಲಿ ಕೆಲವು ಕೆಲಸದ ನಿಮಿತ್ತ ಎಲ್ಲ ಹೋದವರು ಇದ್ದಾರೆ, ಅಲ್ಪ ಸ್ವಲ್ಪ ಇದ್ದಾರೆ. ಕಾರವಾರದಲ್ಲಿ ಯಾವ ಮುಗೇರು ಇಲ್ಲ ನಮ್ಮ ಜಾತಿಯವರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದೇ ಒಂದು ಮುಗೇರ ಜಾತಿ ಇಲ್ಲ ನಮ್ದು.
ಪರಿಶಿಷ್ಟ ಜಾತಿ ಮೊಗೇರರಲ್ಲಿ
ಇಲ್ಲ ಇಲ್ಲ ಇಲ್ಲ. ಹೌದು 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 ಹೌದು.
ಹೌದು, ಉತ್ತರ ಕನ್ನಡ
ಅಗೇರ್ ಅಂತ ಒಂದು ಜಾತಿ ಇದೆ, ಅದು
ಇಲ್ಲ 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 ಇಲ್ಲ. ಹೌದು, ಎಸ್ಸಿಗೆ ಬರುತ್ತೆ, ಎಸ್ಸಿಗೆ ಬರುತ್ತೆ. ಅಲ್ಲಿ ಸಮಗಾರ ಮೆಜಾರಿಟಿ ಇದೆ, ಮತ್ತೆ ಆದಿ ಕರ್ನಾಟಕ ಅಲ್ಲಿ ಮೆಜಾರಿಟಿ ಇದೆ. ಇಲ್ಲ ಸರ್, ನಾವು ಸಮೀಕ್ಷೆ ಮಾಡಿದ್ದೇವೆ, ಸರ್ಕಾರ ಕೂಡ ಗೊತ್ತಿದೆ, ಸರ್ಕಾರ ಕೂಡ ಗೊತ್ತಿದೆ. ನಮ್ಮವರು ಮುಗಿಯರು ಅಲ್ಲಿ ಯಾರು ಇಲ್ಲ. ಅಂದ್ರೆ ಈ ಉದ್ಯೋಗದ ಪ್ರಶ್ನೆ ಬರುವಾಗ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿದ್ದಾರೆ. ಇದ್ರು ಕೂಡ ನಿಮ್ಮ ಪ್ರಕಾರ ಇದ್ರು ಒಂದೆರಡು ಬೆಳಲಿಕ್ಕೆ ಇರ್ಬೋದು. ಹೌದು, ಪ್ರವರ ಒಂದರಲ್ಲಿ ಬರ್ತಾರೆ.
ಎಸ್ ಎಸ್ ಎಲ್
ನಮ್ದು ಎಸ್ ಅಲ್ಲಿ ಬರ್ತೇವೆ ನಾವು. ಜಾತಿ ಸೂಚಕ ಶಬ್ದ ಒಂದೇ, ಮುಗೇರ್, MOGR ಒಂದರಲ್ಲಿ ಬರ್ತದೆ.
ಪ್ರವರ್ಗ ಒಂದರಲ್ಲಿ ಬರ್ತದೆ.
ನೋಡಿ ಸರ್, ಮೊಗೇರ್ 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 ಮೊಗೇರ್
ಇಲ್ಲ ಇಲ್ಲ, ಮೊಗೇರ ಮೊಗೇರ ಮೊಗೇರ
ನೋಡಿ, MOGER gazette notification ನಮ್ದು MOGR, ಅವರದು ಕೂಡ MOGER. ಆದರೆ ನಾವು SC ಪಟ್ಟಿಯಲ್ಲಿ ಬರ್ತೇವೆ.
ಮೊಗೇರು ಮೊಗೇರ.
ಮೊಗವೀರ ಅಲ್ಲ, ಅಂದ್ರೆ ಬೆಸ್ತ ಸಮುದಾಯದಲ್ಲಿ ಮೊಗವೀರ ಮತ್ತೆ ಮೊಗೇರ್ ಮತ್ತೆ ಬೇರೆ ಬೇರೆ ಜಾತಿ ಉಂಟು.
ಮೊಗವೀರ ಮೊಗೇರ್
ಅದು 33 ಜಾತಿ ಉಂಟು ಅವರದು. ಅದರಲ್ಲಿ ಮೊಗೇರ್, ಅವರು ಮಾತ್ರ ಅದನ್ನ ದುರುಪಯೋಗ ಪಡಿಸಿಕೊಂಡದ್ದು. ಅವರು ದುರುಪಯೋಗ ಪಡಿಸಿಕೊಂಡಾಗ ಮೊಗವೀರ ಜಾತಿಯವರು ಇದ್ದಾರಲ್ಲ, ಅವರು ಕೂಡ ಹೋಗಿ ಮೊಗೇರ್ ಅಂತ ಮಾಡ್ಕೊಂಡದ್ದು ಇಲ್ಲಿ ದಾಖಲೆ ಇದೆ. ಶಾಲೆಗೆ ಹೋಗಿ
ಇದು ಎಷ್ಟು ಸಮಯ ಆಯ್ತು ಜಾತಿ?
ಇದು ದಾಖಲೆ ತಕೊಂಡು ಅದನ್ನ 8-10 ವರ್ಷ ಆಯ್ತು. ಆಯ್ತಾಯ್ತು. ಇದು BO ಆಫೀಸ್ನಲ್ಲಿ ಕಲೆಕ್ಟ್ ಮಾಡಿರುವಂತಹ ದಾಖಲೆ.
ಇತ್ತೀಚೆಗೆ ಏನಾದ್ರು ನಿರ್ದಿಷ್ಟವಾಗಿ ಯಾವ್ದಾದ್ರು ಪ್ರಕರಣ ಇತ್ತೀಚೆಗೆ ಏನಾದ್ರು?
ಯಾವ್ದು ಸರ್? ಈಗ ನೋಡಿ ಸರ್, ಈಗ ಸರ್ಟಿಫಿಕೇಟ್ ಇಶ್ಯೂ ಆಗ್ತಾ ಇಲ್ಲ 2010ರಿಂದ. ಆದರೆ ಈ ಹಿಂದೆ 76ರಲ್ಲಿ ಯಾರೆಲ್ಲ ಸರ್ಟಿಫಿಕೇಟ್ ಮಾಡಿದ್ದಾರೆ, 76ರಿಂದ 2010ರ ತನಕ ಯಾರು ಸರ್ಟಿಫಿಕೇಟ್ ಮಾಡ್ಕೊಂಡಿದ್ದಾರೆ ಅವರು ಇಲಾಖೆಯಲ್ಲಿ ಈಗಲೂ ಉಳ್ಕೊಂಡಿದ್ದಾರೆ. ಅವರು ಇನ್ನು ರಿಟೈರ್ಡ್ ಆಗಿ ಹೋಗ್ಬೇಕು. ಮಕ್ಕಳಿಗೆ ಈಗಿನ ಜನರೇಷನ್ಗೆ ಸಿಗ್ತಾ ಇಲ್ಲ, ಅಲ್ಲಿ ಸಿಗ್ತಾ ಇಲ್ಲ. ಇದು ವಿಚಾರ ಸರ್. ಹೌದು, ಅವಾಗ ನಮ್ಮ ಓಟಕ್ಕೆ ಬೆಲೆ ಸಿಕ್ಕಿದೆ. ಈಗ ಮತ್ತೆ ಮತ್ತೆ ಅವರು ಸರ್ಕಾರದ ಮೇಲೆ ಪ್ರಭಾವವನ್ನು ಬೀರ್
ಒತ್ತಡ.
ಕೊಡ್ತಾ ಇಲ್ಲ. ಅವರಿಗೆ ಅದನ್ನು ಮುಂದುವರಿಸಬೇಕನ್ನುವಂಥದ್ದನ್ನ ಡಿಮಾಂಡ್ ಇಟ್ಕೊಂಡು ಹೋರಾಟ ಮಾಡೋದು ಅವರು. ನೋಡಿ, ಈ ವರದಿಯಲ್ಲಿ ನೋಡಿ, ನಾನು ನೋಡಿ, ಇದು ಅವರು ಮುಖ್ಯಮಂತ್ರಿ ಅಲ್ಲಿ ಕೊಡುವಾಗ ನೋಡಿ ಏನ್ ಹೇಳಿದ್ದಾರೆ ಗೊತ್ತುಂಟ?
ಇತ್ತೀಚೆಗೆ 100 ದಿನ ಪ್ರತಿಭಟನೆ ಮಾಡಿದ್ರು.
ಮೊಗೇರ ಸಮುದಾಯದ ಪರಿಶಿಷ್ಟ ಜಾತಿ ಸೌಲಭ್ಯಗಳನ್ನು ಮರುಸ್ಥಾಪಿಸಲು ಮತ್ತು ಪ್ರಮಾಣ ಪತ್ರ ವಿತರಿಸಲು ಇದ್ದ ತೊಡಕುಗಳನ್ನು ಅಧ್ಯಯನ ಮಾಡಿದ ವರದಿಯನ್ನು ನೋಡಿ. ಹಾಗಾದ್ರೆ ನೋಡಿ, ನಮ್ಗೆ ಯಾರಿಗೂ ಕೂಡ 56ರಿಂದ ಇಲ್ಲಿ ತನಕ ಯಾರು ಒಬ್ಬರಿಗೂ ಕೂಡ ಮೀಸಲಾತಿ ನಿಲುಗಡೆ ಆಗ್ಲಿಲ್ಲ. ಸಾರಿಗೆ ನೋಡಿ, ಇವರು ಕೂಡ ಹಿರಿಯರು ನಮ್ಮ ಇದರಲ್ಲಿ ವೇದಿಕೆಯಲ್ಲಿ, ಇವರು ಕೇಳ್ಬೋದು, ಯಾರಿಗೂ ಕೂಡ ನಮ್ಗೆ ಯಾರಿಗೂ ಸ್ಟಾಪ್ ಆಗ್ಲಿಲ್ಲ, ನಮ್ಗೆ ಸಿಗ್ತಾ ಉಂಟು ಈಗಲೂ ಕೂಡ. ಅಂದ್ರೆ ಏನರ್ಥ, ನಾವು ನೈಜ ಪರಿಶಿಷ್ಟ ಜಾತಿಯ ಮೊಗೇರರು. ಈಗ ನಿಲುಗಡೆ ಆಗಿದ್ದು ಯಾರ್ದು? ಅವ್ರು ತಾನೆ.
ಮೀನುಗಾರರಲ್ಲಿ, ಮೊಗವೀರರಲ್ಲಿ ಮೊಗೇರರಲ್ಲಿ ಇದನ್ನು ಬಳಕೆ ಮಾಡ್ತಾರೆ.
ಮೊಗೇರ್ ಮೊಗೇರ್. ಹೌದು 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 ಹೌದು. ಯಾವ ಸರ್?
ಮೊಗೇರ ಸಪರೇಟ್ ಇದೆ, ಸಪರೇಟ್ ಇದೆ,
ಮೊಗೇರ್ ಜಾತಿ ಸಪರೇಟ್ ಇದೆ, ಸಪರೇಟ್ ಇದೆ.
ಅವರ ಮೂಲ ಕಸುಬು
ಅಂದ್ರೆ ಇಲ್ಲಿ
ಹಾ,
ಮೀನುಗಾರಿಕೆ.
ಮೊಗೇರ ಜಾತಿ ಎರಡು, ಒಂದು SC ಅಲ್ಲಿ, ಒಂದು ದಕ್ಷಿಣ ಕನ್ನಡದಲ್ಲಿ ಬರುವಂತದ್ದು, ಇನ್ನೊಂದು ಉತ್ತರ ಕನ್ನಡದಲ್ಲಿ ಪ್ರವರ್ಗ 1ರಲ್ಲಿ ಬರ್ತದೆ, ಹಿಂದುಳಿದ ವರ್ಗದಲ್ಲಿ.
ಹಾಗಾದ್ರೆ ನೇರವಾಗಿ ಮೀನುಗಾರಿಕೆ ಮೊಗೇರರು ಇದನ್ನು ಬಳಕೆ ಮಾಡುವಂತ
ಖಂಡಿತ ಖಂಡಿತ ಮೀನುಗಾರ ಮೊಗೇರ ಜಾತಿ ಖಂಡಿತ.
ಮೊಗವೀರ ಅಲ್ಲ, ಮೊಗವೀರದ ಒಂದು
ಮೊಗವೀರ ಅಲ್ಲ, ಮೊಗೇರ್ ಮೊಗೇರ್. ಹಾ ಹಾ, ಹೌದು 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 ಹೌದು. ಈ ಬೆಸ್ತ ನೋಡಿ, ಹೌದು, ಕೆಲವರು ಬರ್ಲಿಕ್ಕೆ ನೋಡಿ, ಈಗ ಈ ಮೀನುಗಾರ ಮೊಗೇರರ ಬಗ್ಗೆ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ.
ಈಗ ಅವರು ಪಡೆಯುವುದ್ರಲ್ಲಿ
ಮತ್ತೆ ಇದರ ಜೊತೆಗೆ ಬೇರೆ ಜಾತಿಯವರು ಕೂಡ, ಹಿಂದುಳಿದ ಜಾತಿಯವರು ಕೂಡ ಉಂಟು.
ಆಕ್ಷೇಪ ಇರೋದು ಇನ್ನೊಬ್ಬರು ಈಗ ಮಾಡ್ತಾ ಇದ್ದಾರೆ.
ಸರ್ ಪರ್ಟಿಕ್ಯುಲರ್ ಆಗಿ ಈ ಮೀನುಗಾರ ಮೊಗೇರರ ಬಗ್ಗೆ ನಮ್ಮ ಆಕ್ಷೇಪ ಇದೆ, ಹೋರಾಟ ಕೂಡ ಇದೆ ನಮ್ದು, ಇದೆ ಇದೆ, ಅದು ಖಂಡಿತ ಇದೆ. ಆದರೆ ಅದರ ಜೊತೆಗೇನೆ ನೋಡಿ, ಇತರ ಜಾತಿಯವರು ಈಗ ನೋಡಿ ನೀವು ಹೇಳ್ಬೋದು, ಒಡ್ಡರ್, ಬೋವಿ ಅವರು ಕೂಡ ಬರ್ತಾ ಇದ್ದಾರೆ, ಬಂದಿದ್ದಾರೆ, ಆಲ್ರೆಡಿ ತಕೊಳ್ತಾ ಇದ್ದಾರೆ. ಆಮೇಲೆ ಅಲ್ಲಿ ಜಂಗಮ, ಬೇಡ ಜಂಗಮ ಆಗಿರುವಂಥದ್ದು, ಕುರುಬರನ್ನ SC ಪಟ್ಟಿಗೆ ಹಾಕ್ಲಿಕ್ಕೆ ಸರ್ಕಾರ ಪ್ರಸ್ತಾಪ ಮಾಡಿರುವಂಥದ್ದು ಎಲ್ಲರೂ. ಈಗ ಇನ್ನೊಂದು ಮೊಗವೀರರಿಗೆ ST certificate ಕೊಡ್ಬೇಕಂತ ಹೇಳಿ ಅದು ಕೂಡ ಅವರ ಡಿಮಾಂಡ್ ಇದೆ, ST ಪಟ್ಟಿಯಲ್ಲಿ ಸೇರಿಸ್ಬೇಕಂತದ್ದು, ಯಾವ ಮಾನದಂಡದ ಮೇಲೆ ಅವರನ್ನು ಸೇರಿಸುವಂಥದ್ದು, ಇದೆಲ್ಲ ಪ್ರಶ್ನೆಗಳು ಇದೆ ಸರ್, ಇದೆಲ್ಲ ಕೂಡ ಇದೆ. ಹೌದು, ಪ್ರವರ್ಗ ಒಂದು,
ಬೇಡ ಜಂಗಮ ಅವರದ್ದು ಹೇಳಿ ಅದು
ಹೌದು ಹೌದು, ಹಿಂದುಳಿದ ವರ್ಗ ಕೆಟಗರಿ 1 2 ಎಲ್ಲ ಇದೆ ಅವ್ರದ್ದೆಲ್ಲ, ಕೆಟಗರಿ 1 2 ಎಲ್ಲ ಇದೆ. ಅದು
ಅವರೆಲ್ಲರೂ ಎಸ್ಸಿಗೆ ಬರ್ಬೇಕು.
ಅವರು ಕೂಡ ಇಲ್ಲಿಗೆ ಬರ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಸರ್. ಅಲ್ಲ, 1956ರಲ್ಲಿ ಜಾತಿ ಗಣತಿ ಆಗಿದೆ, ಅದು ಸರ್ಕಾರದ ಹತ್ರ ಉಂಟು.
56ರಲ್ಲಿ ನಂತರ ಕೂಡ ಆಗಿದೆ ಅಲ್ಲ, 77ರಲ್ಲಿ.
56ರಲ್ಲಿ, 56 ನೋಡಿ ಇಲ್ಲಿ ಏನಂತ ಹೇಳಿದ್ರೆ, 56ರಿಂದ 76ರವರೆಗೆ ಎಲ್ಲೂ ಕೂಡ ಈ ಮೀನುಗಾರ ಮೊಗೇರರು ಎಸ್ ಸರ್ಟಿಫಿಕೇಟ್ ಅನ್ನು ತಗೊಳ್ಳಿಲ್ಲ. ಅಂದ್ರೆ ಕ್ಷೇತ್ರ ನಿರ್ಬಂಧನೆ ಇತ್ತು. 76ರಲ್ಲಿ ಈ ಕ್ಷೇತ್ರ ನಿರ್ಬಂಧನ ತೆಗೆದು ಹಾಕಿದ್ರು ನೋಡಿ. ನೋಡಿ, ಸರ್ಕಾರ ಕೂಡ ತಪ್ಪು ಮಾಡಿದೆ, ಈ ನಿರ್ಬಂಧನ ತೆಗೆದು ಹಾಕಿ ಸುಮ್ಮನೆ ಕೂತ್ಕೊಂಡು ಬಿಟ್ರು. ಅದಕ್ಕೆ ಏನೋ ಶರ್ತ್ ಹಾಕುವಂಥದ್ದು ಅಥವಾ ಕ್ಲಾಸ್ ಹಾಕಿ ಬಿಡುವಂಥದ್ದು ಅದು ಯಾವುದು ಮಾಡಲಿಲ್ಲ. ಮಾಡದಿರುವುದರಿಂದ ಎಲ್ಲ ಕಡೆ ಕೂಡ ಸರ್ಟಿಫಿಕೇಟ್ ತಗೊಳ್ಬೋದಲ್ವಾ? ನೋಡಿ, ನಾವು ಮಾನ್ಯ ಸಮಾಜ ಕಲ್ಯಾಣ ಮಂತ್ರಿಯವರು ನಮ್ಮ ಡಾಕ್ಟರ್ ಎಸ್.ಸಿ. ಮಹದೇವಪ್ಪ ಅವರಿಗೆ ನಾವು ಖುದ್ದು ಹೋಗಿ ಮನವಿ ಕೊಟ್ಟಿದ್ದೇವೆ, ಅವರ ನಿವಾಸಕ್ಕೆ ಹೋಗಿ ಮನವಿ ಕೊಟ್ಟಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಯವರು ಮಂಗಳೂರಿಗೆ ಬಂದರು ಇತ್ತೀಚೆಗೆ ಅಂದ್ರೆ ಒಂದು 2-3 ತಿಂಗಳ ಹಿಂದೆ ಕೊಟ್ಟಿದ್ದೇವೆ.
ಯಾವಾಗ ಇತ್ತೀಚೆಗೆ ಅಥವಾ
ಮತ್ತೆ 2-3 ತಿಂಗಳ ಅವಧಿಯಲ್ಲೇ ಮಾನ್ಯ ಮುಖ್ಯಮಂತ್ರಿ ಅವರು ಮಂಗಳೂರಿಗೆ ಬಂದರು, ಮಂಗಳೂರಿನ ಜಿಲ್ಲಾ ಪಂಚಾಯತ್ ಕಚೇರಿಗೆ ಬಂದರು, ನೇತ್ರಾವತಿ ಸಭಾಂಗಣದಲ್ಲಿ ಅವರು ಸಭೆ ಮಾಡಿದರು ಮುಖ್ಯಮಂತ್ರಿಯವರು. ಆವಾಗ ನಾವು ಹೋಗಿ ಅವರಿಗೆ ಖುದ್ದು ಹೋಗಿ ಮನವಿ ಮಾಡಿದ್ದೇವೆ, ವಿಚಾರ ತಿಳಿಸಿದ್ದೇವೆ ಅವರಿಗೆ.
ಏನಂತ
ಅಂದ್ರೆ ನೋಡಿ, ಪ್ರವರ್ಗ 1ರ ಮೀನುಗಾರ ಮೊಗೇರರು ಈ ರೀತಿ ನಮ್ಮ ಮೀಸಲಾತಿ ಸೌಲಭ್ಯವನ್ನು ಕಬಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಯಾವುದೇ ಕಾರಣ ಕೂಡ ಎಸ್ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ನೀವು ಮುಂದೆ ಹೋಗಬಾರ್ದು, ಅವರ ಮೇಲೆ ಕ್ರಮ ತಗೊಳ್ಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗೆ ಮನಸಲ್ಲಿಕೆ ಮಾಡಿದ್ದೇವೆ. ಅದು ರಾಜ್ಯ ಮೊಗೇರ ಸಂಘ ಮತ್ತೆ ದಲಿತ ಸಂಘಟನೆ ಎಲ್ಲ ಸೇರಿ ಒಟ್ಟಿಗೆ ನಾವು ಇದು ಮಾಡಿದ್ದೇವೆ.
ಅದಕ್ಕೆ ಏನಾದ್ರು ರೆಸ್ಪಾನ್ಸ್ ಮಾಡಿದ್ರೆ
ಅದಕ್ಕೆ ಒಂದು ಪತ್ರ ಬಂದಿದೆ, ಈ ಬಗ್ಗೆ ನಾವು ಕೂಲಂಕುಷವಾಗಿ ತನಿಖೆ ಮಾಡ್ತೇವೆ ಅಂತ ಕೇಳಿ ಒಂದು ಲೆಟರ್ ಬಂದಿದೆ ನಮಗೆ, ಜಿಲ್ಲಾ ಕಚೇರಿಗೆ ಬಂದಿದೆ. ಮತ್ತೆ 2022 ಮೇ 22ರಂದು ಮಂಗಳೂರಿನಲ್ಲಿ ದೊಡ್ಡ 4-5 ಸಾವಿರ ಜನರ ಮೊಗೇರರ ಐತಿಹಾಸಿಕ ರ್ಯಾಲಿ ಆಗಿದೆ, ಪ್ರತಿಭಟನೆ ಆಗಿದೆ. ನಾವು ಪ್ರತಿಭಟನೆ ಮಾಡಿದ್ದೇವೆ, ದೊಡ್ಡ ರ್ಯಾಲಿ ಆಗಿದೆ, ಇತಿಹಾಸದಲ್ಲಿ ಅಂತ ದೊಡ್ಡ ಪ್ರತಿಭಟನೆ ಆಗಲಿಲ್ಲ. ಅದು ಮಾಡಿ ಸರ್ಕಾರಕ್ಕೆ ಒತ್ತಡ ಹಾಕಿದ್ದೇವೆ ನಾವು, ಕೊಡಬಾರ್ದು ಅಂತ ಹೇಳಿ. ಎಲ್ಲರಿಗೂ ಕೂಡ ಪತ್ರ ಮುಖ್ಯ ನಾವು ತಿಳಿಸಿದ್ದೇವೆ ನಾವು. ಆದರೆ ಏನಂತ ದುರಂತ ಏನಂತ ಹೇಳಿದ್ರೆ, ಎಲ್ಲರೂ ಕೂಡ ಇಲ್ಲಿ ಏನಂತ ಹೇಳಿದ್ರೆ ಕಡಾಖಂಡಿತವಾಗಿ ಅವರಿಗೆ ಇದು ಹೇಳಲಿಕ್ಕೆ ಆಗ್ತಾ ಇಲ್ಲ. ಯಾವ ಸರ್ಕಾರ ಬಂದರೂ ಕೂಡ ಅವರು ಪ್ರವರ್ಗ 1ರ ಮೀನುಗಾರ ಮೊಗೇರರು, ಅವರಿಗೆ ಮೀಸಲಾತಿ ಸೌಲಭ್ಯ ಕೊಡ್ಲಿಕ್ಕೆ ಆಗಲ್ಲ, ಇದು ಸಾಮಾಜಿಕ ನ್ಯಾಯದ ಪ್ರಶ್ನೆ ಬರ್ತದೆ ಇಲ್ಲಿ, ಹಾಗಾಗಿ ಕೊಡ್ಲಿಕ್ಕೆ ಆಗಲ್ಲ. ಯಾರು ಹೇಳುದಿಲ್ಲ, ಯಾರು ಹೇಳುದಿಲ್ಲ.
ಯಾಕೆ ಹೇಳ್ತಾರೆ? ಸಚಿವರು ಇದ್ದಾರೆ ಅಂತ ಹೇಳಿ.
ಸಚಿವರೇ ಇದ್ದಾರೆ, ಹಿಂದಿನ ಸರ್ಕಾರ ಕೂಡ ಹೇಳಲಿಲ್ಲ, ಅವ್ರು ಕೂಡ ಮಾತಾಡ್ತಾ ಇಲ್ಲ. ಈ ದುರಂತ ಏನಂತ ಹೇಳಿದ್ರೆ, ನಾವು ಅವತ್ತು ಕೋಟ ಶ್ರೀನಿವಾಸ ಪೂಜಾರಿ ಅವರನ್ನು, ನನ್ನ ಹೇಳ್ಬಾರ್ದು, ತುಂಬಾ ಪ್ರಯತ್ನ ಪಟ್ಟೆವು ಭೇಟಿ ಮಾಡ್ಲಿಕ್ಕೆ, ನಮಗೆ ಸಿಗ್ಲೇ ಇಲ್ಲ ಮಂಗಳೂರಿನಲ್ಲಿ ಅವರು. ಆದ್ರೆ ಅಲ್ಲಿದ್ರು ಅವರು, ಪ್ರತಿಭಟನೆಗೆ ಹೋಗಿ ಸಾಂತ್ವನಲ್ಲಿ ಹೇಳಿ ಬಂದರು. <laughs>
ಇದೊಂದು ತಾರ್ಕಿಕ ಅಂತ ಹೇಗೆ
ನಮ್ಮ ಕೊನೆಯ ಬೇಡಿಕೆ ನೋಡಿ, ಅದರ ಬಗ್ಗೆ ಕೂಡ ಜಯಶ್ರೀ ಮುಗೇರ್ ಪರ್ಟಿಕ್ಯುಲರ್ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಅಲ್ಲಿದ್ದು, ಅವರ ವಿರುದ್ಧ ನಮ್ಮ ಅಲ್ಲಿನ SC ST ಬಂಧುಗಳು ಪ್ರತಿಭಟನೆ ಮಾಡಿ ಮತ್ತೆ ನಂತರ ನ್ಯಾಯಾಲಯಕ್ಕೆ ಹೋಗಿ ಇವಾಗ ಅವರ ಮೇಲೆ ನಡೀತಾ ಉಂಟು ಕೇಸು, ಅವರ ಮೇಲೆ ನಡೀತಾ ಉಂಟು. ಇನ್ನಷ್ಟು ಮಂದಿ ಇದ್ದಾರೆ ಪಂಚಾಯತ್ನಲ್ಲಿ ಕೆಲವರೆಲ್ಲ, ಅದು ನಮ್ಮ ಅಲ್ಲಿನ ಬಂಧುಗಳು ಹೋರಾಟ ಮಾಡ್ತಾನೆ ಇದ್ದಾರೆ, ನ್ಯಾಯಾಲಯದ ಹೋರಾಟ ಮತ್ತೆ ಈ ಸಂಘಟನೆ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತೆ ನಾವು ನೀವು ಹೇಳಿದಾಗೇನೆ ನಾವು ಹೇಳೋದು ಏನಂತ ಹೇಳಿದ್ರೆ, ಸರ್ಕಾರ ಇದು ಚುನಾವಣೆ ಕಳೆದ ನಂತರ ಸರ್ಕಾರ ಕರೆಕ್ಟಾಗಿ ಹೇಳ್ಬೇಕು, ಇದರ ಬಗ್ಗೆ ಸ್ಪಷ್ಟವಾಗಿ ಹೇಳದೇ ಇದ್ರೆ ನಾವು ಖಂಡಿತ ಕೂಡ ಹೋರಾಟದ ದಾರಿಯನ್ನ ಕಂಡುಕೊಳ್ತೇವೆ. ಮತ್ತೆ ನಾವು ಕೂಡ ನ್ಯಾಯಾಲಯದಲ್ಲಿ ಇದರ ಬಗ್ಗೆ ನಾವು ಕೂಡ ಅಪೀಲ್ ಈಗ ನ್ಯಾಯಾಲಯದಲ್ಲಿ ಉಂಟು, ಈಗ ನಾವು ಅಪೀಲ್ ಆಗಿದ್ದೇವೆ. ನಾವು ಕೂಡ ಖುದ್ದು ನಮ್ಮ ರಾಜ್ಯ ಮುಖಿಯರ ಸಂಘದ ಅಧ್ಯಕ್ಷರು ವಿಶ್ವನಾಥ್ ಬಿ ಅಂತ ಹೇಳಿ ಅವರು ಇನ್ಕ್ಲೂಡ್ ಆಗಿದ್ದಾರೆ. ಅದರಲ್ಲಿ ಇನ್ಕ್ಲೂಡ್ ಆಗಿ ನಾವು ಕೂಡ ಅದಕ್ಕೆ ಬೇಕಾದಂತ ಎಲ್ಲ ವರದಿಯನ್ನು ಕೊಟ್ಟಿದ್ದೇವೆ. ನ್ಯಾಯಾಲಯದಲ್ಲಿ ಪ್ರಕರಣ ತನಿಖೆಯಲ್ಲಿ ಉಂಟು. ಅದು ಕೂಡ ಇರುವಾಗ ಸರ್ಕಾರ ಮಧ್ಯ ಅದಕ್ಕೆ ಅದು ವಿರುದ್ಧವಾಗಿ ಹೋಗ್ಬಾರ್ದಲ್ಲ ಸರ್ಕಾರ, ಅದು ನಾನು ಹೇಳುವಂಥದ್ದು. ನಮ್ದು ಹೋರಾಟ ನಿರಂತರವಾಗಿದೆ ಖಂಡಿತ.
ಮೀನುಗಾರ ಮೊಗೇರರು ಸರ್ಟಿಫಿಕೇಟ್ ತಗೊಂಡ್ರೆ.
ಸರ್ಟಿಫಿಕೇಟ್ ಪಡೆದುಕೊಂಡ್ರೆ
ಅಲ್ಲ ಸರ್, ಏನ್ ಗೊತ್ತುಂಟಾ, ಇಲ್ಲಿ ಒಂದು ವಿಚಾರ ಹೇಳ್ತೇನೆ. ಕೇವಲ SC ಇರ್ತಕ್ಕಂತಹ ಮೊಗೇರರಿಗೆ ಮಾತ್ರ ಅನ್ಯಾಯ ಆಗಲ್ಲ, 101 ಜಾತಿಯ ಎಲ್ಲ SCಗಳಿಗೂ ಕೂಡ ಇದು ಅನ್ಯಾಯ. ಎಲ್ಲಾ ಜಾತಿಗಳ ತಟ್ಟೆಯಿಂದ ತೆಗೆದುಕೊಂಡು ಹೋಗುವಂಥದ್ದು. ಹಾಗಾಗಿ ಇಲ್ಲಿ ಕೂಡ ಪ್ರಶ್ನೆ ಇದೆ, ಅವು ಮುಗಿಯರ್ಲಿಲ್ಲ ವಿಷಯ ಆಯ್ತಾ, ಅವು ಮುಗಿಯರ್ಲಿಲ್ಲ. ನಮ್ಮಲ್ಲಿ ಕೂಡ ಆ ತರದ ಪ್ರಶ್ನೆಗಳಿದ್ದಾವೆ. ಅಂದ್ರೆ ಗೊತ್ತಿಲ್ಲ, ಇದರ ಗಂಭೀರತೆ ಗೊತ್ತಿಲ್ಲ, ನಮ್ಮ ತಟ್ಟೆಯಿಂದ ಕೂಡ ಕಿತ್ಕೊಂಡು ಹೋಗ್ತಾರಂತ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ನಾವು ಹೇಳೋದು ಅದು ಮೀಸಲಾತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡುವಾಗ ಅವರು ಹೇಳಿದ್ದಾರೆ, ಯಾವ ಸಮಾಜ ಸಾಮಾಜಿಕ ನ್ಯಾಯದಿಂದ ವಂಚನೆಗೊಳಗಾಗಿದ್ದಾರೆ, ಅಸ್ಪೃಶ್ಯತೆಗೆ ಒಳಗಾಗಿದ್ದಾರೆ, ಅಂತ ಸಮುದಾಯಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಇದೊಂದು ಒಳ್ಳೆಯ ಸೌಲಭ್ಯ. ಅದನ್ನ ಯಾರು ಸ್ಪೃಶ್ಯ ಜನಾಂಗ ಅದನ್ನ ಕಿತ್ಕೊಂಡು ಹೋಗ್ಬಾರ್ದಲ್ಲ ಸರ್, ಅವರಿಗೆ ಅಂತ ಅನುಭವ ಕೂಡ ಇಲ್ಲಲ್ಲ, ಅಂತ ಪರಿಕಲ್ಪನೆಯಲ್ಲಿ ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದು ಅದು ದುರುಪಯೋಗ ಆಗ್ಬಾರ್ದು ನಾವು ಹೇಳುವಂಥದ್ದು ಅಷ್ಟೇ.
ಈಗ SC ಎಷ್ಟೆಲ್ಲ ಕ್ಯಾಟಗರಿ ಬರ್ತದೆ?
ಎಸ್, ಮಂಗಳೂರಿನಲ್ಲ, ನಮ್ಮ ಜಿಲ್ಲೆಯಲ್ಲಿ ಬಳಕೆಯಲ್ಲಿರುವಂಥದ್ದು ನೋಡಿ, ಇಲ್ಲಿ ಮೊಗೇರ ಆಯ್ತಲ್ಲ, ಆಮೇಲೆ ಮುಂಡಾಲ, ಆದಿದ್ರಾವಿಡ, ಬಾಕುಡ, ಸಮಗಾರ, ಸಮಗಾರ, ಹಾ ಸಮಗಾರ, ಸಮಗಾರ, ಹೌದು SC Samagara ಆಯ್ತಲ್ವಾ, ಪಂಬದ, ಪಂಬದ, ಪರವ, ನಲಿಕೆ, ಮಾಯಿಲ, ಅಜಿಲ, ಪರವ, ನಲ್ಕೆ, ಹಾ ಮಾಯಿಲ, ಮಾಯಿಲ, ಅಜಿಲ, ರಾಣೆಯರು, ಬೈರ, ರಾಣ್ಯ, ಬೈರ ಬರ್ತದೆ SC ಅಲ್ಲಿ.
ಸಮಗ್ರ SC. ರಾಣ್ಯ ಬೈರ, ರಾಣ್ಯ ಬೈರ.
ಅಂದ್ರೆ ಒಂದು ಹೆಚ್ಚಾಗಿ SC
ಇಲ್ಲಿ 13-14 ಜಾತಿ ಇಲ್ಲಿದೆ ಸೌತ್ ಕೇಂದ್ರದಲ್ಲಿ.
ಅಂದ್ರೆ ಅಷ್ಟು ಜಾತಿಗಳಿಗೆ ಅದು ಸರ್ಕಾರ
ಅನ್ಯಾಯ.
ಇಲ್ಲಿ ನಮ್ಮ ಇಲ್ಲಿನ ಅಷ್ಟೇ ಇರುವುದು, ಮತ್ತೆ ಮಿಕ್ಕಿಳಿದೆಲ್ಲ ಘಟ್ಟದ ಮೇಲ್ಗಡೆ ಇದೆ.
ಜನಸಂಖ್ಯೆವಾರು ಮೀಸಲಾತಿ ಹಂಚುವಾಗ ಅದು ಎಲ್ರಿಗೂ ಅನ್ಯಾಯ ಪರ್ಸೆಂಟ್.
ಹೌದು ಹೌದು, ಅನ್ಯಾಯ ಆಗುತ್ತೆ. ಹೌದು, ಎಲ್ಲರಿಗೆ ಅನ್ಯಾಯ, ಎಲ್ಲ ಕಡೆಯಿಂದ ಹೋಗ್ತದೆ ಸರ್. 2000 MBBS seat ತಗೊಂಡಿದ್ದಾರೆ ಅವರು. 2000 MBBS seat, ಅದು ಸೀಟ್ ಯಾರ್ದು? ನಮ್ದಲ್ವಾ? ನಮ್ಮ ಮಕ್ಕಳು ಏನಾದ್ರು MBBS ಮಾಡ್ಕೊಂಡು ಏನಾದ್ರೂ ಒಂದು ಉನ್ನತ ಹಂತಕ್ಕೆ ಹೋಗ್ಬೋದಲ್ಲ, ಇದು ಕಬಳಿಸಿದ್ದಾರೆ ಒಂದು.
ನೀವು ಇಂಥ ಉದಾಹರಣೆ ಕೊಟ್ಟರೆ ಅದು ಕರೆಕ್ಟ್ ಎಕ್ಸಾಂಪಲ್ ಆಗುತ್ತೆ.
ಇನ್ನೊಂದು ಇತ್ತೀಚೆಗೆ ಪ್ರಕರಣ, ತಮಿಳ್ನವರಿಗೆ SSLC certificate ಕೊಟ್ಟರಲ್ಲ, ಅದೇನಾಯ್ತು?
ಹೌದು
ಲಾಸ್ಟ್ ಟೈಮ್ ಒಂದು ಇಶ್ಯೂ ಆಗಿದೆ.
ತಮಿಳ್ನವರಿಗೆ
ಹೌದು, ವಲಸೆ ಬಂದಂತ ತಮಿಳ್ ಸುಳ್ಯದಲ್ಲೆಲ್ಲ ಇದ್ದಾರೆ.
ಗೋವಿ.
ಅಲ್ಲ, ಈ ಸರ್ಟಿಫಿಕೇಟ್ ಭಾರಿ ಗೊಂದಲ ಆಗಿತ್ತು.
ಹೌದೌದು, ಅದು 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 ಸರ್ ಏನ್ ಗೊತ್ತುಂಟ, ಇಂಥ ಇಶ್ಯೂಗಳು ನೂರಾರು ಉಂಟು ಇಲ್ಲಿ. ನಾವು ಯಾವ್ದನ್ನಂತ ನಾವು ತಕ್ಕೊಂಡು ಹೋರಾಟ ಮಾಡೋದು ನೋಡಿ. ಈಗ ಜಯಪ್ರಕಾಶ್ ಹೆಗ್ಡೆ ಅವರೇ ಲಾಸ್ಟ್ ಟೈಮ್ ಇವರಿಗೆ ಯಾರಿಗೆ ಬೋವಿ ಅವರಿಗೆ ಸರ್ಟಿಫಿಕೇಟ್ ಕೊಡ್ಬೇಕಂತ ಹೇಳಿ ಶಿಫಾರಸು ಮಾಡಿದವರೇ ಸರ್ಕಾರಕ್ಕೆ. ಈಗ ಇದು ಸಮಾಜ ಕಲ್ಯಾಣ ಇಲಾಖೆ ಅದನ್ನು ಅಂಗೀಕಾರ ಮಾಡಿ ಆದೇಶ ಮಾಡಿತ್ತು, ಬೋವಿ ಅವರಿಗೆ ಸರ್ಟಿಫಿಕೇಟ್ ಕೊಡಿ ಅಂತ ಹೇಳಿ. ಈಗ ಎಲ್ಲ ಮಂಗಳೂರು, ಉಡುಪಿ ಎಲ್ಲ ಕಡೆ ತಗೊಳ್ತಾ ಇದ್ದಾರೆ ಅವರು. ನಾವು ಯಾರ ಬಗ್ಗೆ ಅಂತ ಹೋರಾಟ ಮಾಡುದು ನಾವು? ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ
ಮಲ್ಲಿಕಾರ್ಜುನ್ ಖರ್ಗೆ.
ಸರ್, ಏನ್ ಗೊತ್ತುಂಟಾ, ಎಲ್ಲರೂ ಕೂಡ ನೋಡುದು ಏನು, ರಾಜಕೀಯ ಹಿತಾಸಕ್ತಿಯನ್ನು ನೋಡ್ತಾರೆ. ಈಗ ನೋಡಿ, ಮಾಂಕಾಳ್ ವೈದ್ಯ ಸರ್ಕಾರದ ಮೇಲೆ ಎಷ್ಟು ಪ್ರಭಾವ ಬೀರ್ತಾನೆ ಅಂತ ಹೇಳಿದ್ರೆ, ಅದು ಮೊನ್ನೆ ಎಸ್ ಸಿ ಮಹಾದೇವಪ್ಪ ಹೇಳ್ತಾರೆ ನೋಡಿ, ಅವ ಎಷ್ಟು ತಿಪ್ಪರ್ಲಾಗ ಆಗ್ತಾ ಇದ್ದಾನೆ ಇಲ್ಲಿ ಅಂತ ಅವರೇ ಹೇಳ್ತಾರೆ. ಅಂದ್ರೆ ಎಲ್ಲರೂ ಕೂಡ ವೋಟ್ ಬ್ಯಾಂಕೇ ನೋಡುವಂಥದ್ದು. ಯಾರಿಗೂ ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆ ಅವ್ರಿಗೆ ಯಾರಿಗೂ ಕೂಡ ಅರಿವಿಲ್ಲ, ಅವರಿಗೆ ಅರಿವಿಲ್ಲ.
ಒಟ್ಟಾರೆ ನಿಮ್ದು ಚುನಾವಣೆ ಬಳಿಕ ನಿಮ್ಗೆ ನ್ಯಾಯ ಸಿಗದಿದ್ರೆ ಮತ್ತೆ ಹೋರಾಟ.
ಚುನಾವಣೆ ಬಳಿಕ ಮತ್ತೆ ಓಟಕ್ಕೆ ನಾವು ಧುಮುಕ್ತೇವೆ. ಖಂಡಿತ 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 ಖಂಡಿತ. Thank you, thank you sir, ಎಲ್ಲರಿಗೂ ಧನ್ಯವಾದ ಎಲ್ಲರಿಗೂ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.